ಬೈಫರ್ಕೇಟ್ ಮಾಡೋಣ ಅಂತ ಮೊದಲು ಬೈಫರ್ಕೇಟ್ ಮಾಡೋ ಕೆಲಸ ಮಾಡಿ ಇವತ್ತು ಸ್ವತಂತ್ರವಾಗಿ ನೀವು ಪಂಚಾಯತ್ ಕಟ್ಟಡವನ್ನು ಕೂಡ ಉದ್ಘಾಟನೆ ಮಾಡ್ತಾ ಇದ್ವಿ. ನಮಗೆ ಬಹಳ ಸಂತೋಷ ಆಗಿದೆ. ಮತ್ತು ಇದು ಕಟ್ಟಡಕ್ಕೆ ದಾನ ಮಾಡಿರ್ತಕ್ಕಂಥ ಎಸ್ ಆರ್ ಗೌಡ್ರು ಮತ್ತು ಭೀಮಣ್ಣ ಇವರು ನಾನು ಅಭಿನಂದಿಸಬೇಕಾಗ್ತದೆ. ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರು ಕೂಡ ಈ ರೀತಿಯಾದಂಥ ಒಳ್ಳೆ ಕೆಲಸವನ್ನ ಮಾಡೋಕ್ಕೆ ಪ್ರಯತ್ನಗಳು ಮಾಡಿದ್ರೆ ಅದು ಅದನ್ನ ಆ ಮಾರ್ಗವನ್ನು ಎಲ್ಲರೂ ಕೂಡ ಅನುಸರಿಸುವಂತ ಕೆಲಸವನ್ನು ಮಾಡ್ತಾರೆ. ಅವರು ಜಾಗವನ್ನು ಕೊಟ್ಟು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ನಾನು ಗ್ರಾಮ ಪಂಚಾಯತಿನಲ್ಲಿ ನಿಮ್ಮ ಎಲ್ಲ ಎಲ್ಲ ವಿಚಾರಗಳು ಕೂಡ ಇಲ್ಲೇ ಚರ್ಚೆ ಆಗ್ಬೇಕು, ಇಲ್ಲೇ ತೀರ್ಮಾನ ಆಗ್ಬೇಕು. ಮಹಾತ್ಮ ಗಾಂಧೀಜಿಯವರು ಬಯಸಿದ್ದು ರಾಮರಾಜ್ಯ, ಗ್ರಾಮರಾಜ್ಯ ರಾಮರಾಜ್ಯ ಆಗಬೇಕು ಅಂತ ಹೇಳಿ ಬಯಸಿದ್ರು. ಆ ಕಾರಣಕ್ಕೋಸ್ಕರನೇ ಈ ಉದ್ಯೋಗ ಖಾತ್ರಿ ಅಂತಕ್ಕಂಥ ಒಂದು ಕಾನೂನು ತಂದು ಸುಮಾರು ಈ ದೇಶದ ಮಟ್ಟದಲ್ಲಿ ಎಲ್ಲಾ ಎಲ್ಲಾ ರಾಜ್ಯದಲ್ಲೂ ಕೂಡ ಇದೆ ಈ ಉದ್ಯೋಗ ಖಾತ್ರಿ ಯೋಜನೆ ಅಂತಕ್ಕಂಥದ್ದು ಮನಮೋಹನ್ ಸಿಂಗ್ ರವರು ತಂದರು. ಅದು ತಂದಾಗ ಒಂದು ಚರ್ಚೆ ಆಯ್ತು. ಮನಮೋಹನ್ ಸಿಂಗ್ ಅವರು ತಂದಿರ್ತಕ್ಕಂಥ ಚರ್ಚೆನಲ್ಲಿ ಉದ್ಯೋಗ ಖಾತ್ರಿನ ಎಲ್ಲರಿಗೂ ಕೂಡ ಉದ್ಯೋಗ ಕೊಡೋದಕ್ಕೆ ಸಾಧ್ಯನಾ, ಇಷ್ಟೊಂದು ಹಣವನ್ನು ಕೂಡ ಸಾಧ್ಯವ ಅಂತಕ್ಕಂಥದ್ದನ್ನ ಅದನ್ನ ಬೇರೆ ಬೇರೆ ದೇಶದಲ್ಲೂ ಕೂಡ ಚರ್ಚೆ ಆಯ್ತು. ಅಂತಹ ಒಂದು ದಿಟ್ಟ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಅವರು ನಮ್ಮ ಕಣ್ಣೆದುರಿಗೆ ಇಲ್ಲದೆ ಇದ್ರು ಕೂಡ ಅವರ ಕಾರ್ಯಕ್ರಮ ಇಡೀ ದೇಶದಲ್ಲಿ ಎಲ್ಲ ಗ್ರಾಮಕ್ಕೂ ಕೂಡ ಒಂದು ದೊಡ್ಡ ಶಕ್ತಿಯನ್ನಾಗಿ ಕೊಟ್ಟಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಅದೇ ಹಣದಲ್ಲಿ ಇವತ್ತು ಮೂಲವಾಗಿ ಗ್ರಾಮ ಪಂಚಾಯತ್ ಕಟ್ಟಡವನ್ನು ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ, ನಾನು ಈ ಸಂದರ್ಭದಲ್ಲಿ ಇನ್ನು ಹೆಚ್ಚು ಹೇಳಕ್ ಹೋಗೋದಿಲ್ಲ, ಬಹಳಷ್ಟು ಸಮಯ ಆಗಿದೆ. ಒಂದು ನಾನು ಈಗ ಕಳ್ಳಂಬೆಳ್ಳ ಕೆಳಭಾಗದ ಎಲ್ಲ ನೀರಾಯ್ತು, ತೊಂದರೆ ಇಲ್ಲ, ಅವ್ರಿಗೆ ಯಾವುದೇ ರೀತಿಯಾದ ತೊಂದರೆ ಇಲ್ಲ. ಆ ಕಳ್ಳಂಬೆಳ್ಳದ ಮೇಲ್ಭಾಗ ಬರ್ತಕ್ಕಂಥದ್ದು ಮತ್ತು ಎನ್ ಎಚ್ ಇಂದ ಹೊರಗಡೆ ಎಡಗಡೆ ಬರ್ತಕ್ಕಂಥ ಭಾಗದಲ್ಲಿ ನೀರಿನ ಕೊರತೆ ಇರ್ತಕ್ಕಂಥದ್ದನ್ನು ನೋಡಿ ಒಂದು ಯೋಜನೆಯನ್ನ ರೂಪಿಸಿದೆ. ಎತ್ತಿನೊಳೆ ಅಂತಕ್ಕಂಥ ಯೋಜನೆ ಅದು ಬಹುಶಃ ನಾನು ಇವತ್ತು ನಾನು ನೆನೆಸ್ಬೇಕಾದ್ರೆ ಮನಮೋಹನ್ ಸಿಂಗ್ ರವರು ನನಗೂ ಒಂದು ಆತ್ಮೀಯ ಅವಿನಾಭಾವ ಸಂಬಂಧ ಇತ್ತು. ಆ ಹಿನ್ನೆಲೆಯಲ್ಲಿ ಅವರಿಗೆ ಮನವಿಯನ್ನು ಕೊಟ್ಟ ಹಿನ್ನೆಲೆಯಲ್ಲಿ ಎತ್ತಿನೊಳೆ ಆಗೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಸುಮಾರು ಹತ್ತೊಂದೆರಡು ವರ್ಷಗಳ ಪ್ರಯತ್ನಗಳಾಯ್ತು. ಇವತ್ತು ಎತ್ತಿನೊಳೆಯನ್ನ ನೀರನ್ನ ಕೂಡ ಇವತ್ತು ಸಿರಾಕ್ ಅಲೋಕೇಶನ್ ಮಾಡಿದೆ. ಹೋದ ಸರಿ ಏನಾಗಿತ್ತು ಅಂದ್ರೆ, ನಾನು ಹೋದ ಸರಿ ನಾನು ಚುನಾವಣೆಯಲ್ಲಿ ಇಲ್ಲದೆ ಇದ್ದಾಗ ಸೋತಿದ್ದಂತ ಸಂದರ್ಭದಲ್ಲಿ ನಮಗಿರ್ತಕ್ಕಂಥ ಅಲೋಕೇಶನ್ ಅಲ್ಲೇ ಬದಲಾವಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಅಲೋಕೇಶನ್ ಬದಲಾವಣೆ ಮಾಡಿ ಯಾವ್ಯಾವ್ದೋ ಊರುಗಳು ಕೊಟ್ಬಿಟ್ಟಿದ್ರು. ಕೊನೆಗೆ ನಾನು ತಿರುಗಿ ಮತ್ತೆ ನೀವು ಆಯ್ಕೆ ಮಾಡಿದ್ದಾದ್ಮೇಲೆ ಅದು ಕಳ್ಕೊಂಡಿರೋದನ್ನೆಲ್ಲ ಹುಡ್ಕೋಂತ ಕೆಲಸವನ್ನು ಮಾಡಿ ಮತ್ತೆ ಗುಡ್ಡ ಗುಡ ಗುಡ್ಡಿಟ್ಟು ಅದನ್ನ ಈಗ ನೀರು ಹರಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೇನೆ. ಈಗ ಹಾಲ್ದೊಡ್ಡೇರಿಂದ ಹಿಡ್ಕೊಂಡು ಇದು ಚಿರ್ತಳ್ಳಿವರೆಗೂ ಕೂಡ ನೀರು ಕೊಡೋದಕ್ಕೆ ಸಾಧ್ಯತೆ ಇದೆ. ಯಾಕಂದ್ರೆ ಐನೂರು ಎಂ ಸಿ ಎಫ್ ಟಿ ನೀರು ಅಂತ ಹೇಳಿದ್ರೆ ಎಷ್ಟು ನೀರು ಅಂತ ಹೇಳಿದ್ರೆ ಸುಮಾರು ಐದು ಸಾವಿರ ಎಕರೆ ಭತ್ತ ಬೆಳೆಯುವಷ್ಟು ನೀರಿಗೆ ಐನೂರು ಐನೂರು ಎಂ ಸಿ ಎಫ್ ಟಿ ಅಂತ ಹೇಳ್ತಾರೆ. ಐದು ಸಾವಿರ ಎಕರೆ ಭತ್ತ ಬೆಳೆಯುವಷ್ಟು ನೀರು ಈ ಭಾಗಕ್ಕೆ ಬರ್ತದೆ. ಆ ನೀರನ್ನ ನಾನು ಈಗಾಗಲೇ ಯೋಚನೆ ಮಾಡಿ ಸಿರಾಕ್ಕೆ ಇನ್ನೊಂದು ಭಾಗ ಸ್ವಲ್ಪ ಒಂದು ನೂರ ಇಪ್ಪತ್ತು ಎಂ ಸಿ ಎಫ್ ಟಿ ಕೊಟ್ಟು ಇಲ್ಲಿ ಒಂದು ಐನೂರು ನಾನೂರು ಎಂ ಸಿ ಎಫ್ ಟಿ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ವಿ. ಈಗ ಬಹುಶಃ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಬೋರ್ಡ್ಗೂ ಕೂಡ ಹೋಗಿ ಅದು ತೀರ್ಮಾನ ಆಗ್ತದೆ. ತದನಂತರ ಕೆಲಸ
ಅಲ್ಲೇ ಅಲ್ಲೇ ಹೆಚ್ಚಾಗ್ಬಿಟ್ಟೈತಣ್ಣ ಸಿರಾಕ್ಕೆ. ಅವೆರಡು ಯೋಜನೆಗೂ ಸಿರಾಕ್ ಕೊಟ್ರಿ. ಈ ಪೂರ ಐನೂರು ಎಂ ಸಿ ಎಫ್ ಟಿ ಭಾಗಕ್ಕೆ
ಇಲ್ಲ ಇಲ್ಲ
ಇಲ್ಲೇ ಇಲ್ಲ, ನಾವು
ಕೊಟ್ಬಿಡಿ.
ಇಲ್ಲ ಇಲ್ಲಿ ಐನೂರು ಎಂ ಸಿ ಎಫ್ ಟಿ ಅಂದ್ರೆ ನಿಮಗೆ ಎಲ್ಲಿ ಅಂದ್ರೆ ಹಾಲ್ದೊಡ್ಡೇರಿಂದ ಹಿಡ್ಕೊಂಡು
ನಮಗೆ ಎಲ್ಲ ಅವ್ರಿಗೆ ಕೊಡೋಕೆ ಹೋಗ್ಬೇಡ್ರಿ.
ದೊಡ್ಡೇರಿಂದ.
ಹಿಡ್ಕೊಂಡು ಅಪ್ ಟು ಈ ಮದ್ಲೂರು ಇದೇ ರೀತಿಯಾಗಿ ಅಪ್ ಟು ಚಿರ್ತಳ್ಳಿವರೆಗೂ ಕೂಡ ರಾಷ್ಟ್ರೀಯ ಹೆದ್ದಾರಿಯ ಎಡಗಡೆಗೆ ಬರ್ತಕ್ಕಂಥ ಜಾಗಕ್ಕೆ ಎಲ್ಲಾ ಕೆರೆಗಳಿಗೂ ಕೂಡ ಸೇರಿಸುವಂತ ಕೆಲಸವನ್ನು ಕೂಡ ಮಾಡಿದ್ವಿ.
ಅದೇ ಸಿರಾ ಸಿರಾ ಈಗ ಉಳ್ಗೋಲಿ. ಹಾಂ,
ಈಗ ಅದಕ್ಕೆ ನಮ್ಮ ಇಂಜಿನಿಯರ್ ಈಶ್ವರ ಇಲ್ಲೆಲ್ಲ ಇದ್ದಾರೆ, ಅವರು ಕಾರಲ್ಲೇ ಕೂತಿದ್ದಾರೆ ಅಂತ ಕಾಣ್ತದೆ.
ಸರ್, ಹೆಂಗಾದ್ರೂ ಮಾಡ್ರಿ ಸರ್, ನೀರೇ ಇಲ್ಲ ನಮ್ಗೆ.
ಅವರು
ಅದೊಂದು ಮಾಡಿಬಿಟ್ರೆ ಸಾಕು.
ಈಗ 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 ಅದನ್ನ ಈಗ ಕೆಲವೇ ದಿವಸದಲ್ಲಿ ಅದು ತೀರ್ಮಾನ ಆಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಹಳ ಕ್ರಿಯಾಶೀಲವಾಗಿ.
ನೀರಿಲ್ಲ.
ಸಾವಿರ ಒಂದು ನಿವೇಶನವನ್ನು ತಾಲೂಕಲ್ಲಿ ಕೊಡ್ತಕ್ಕಂಥದ್ದು ಅಂದ್ರೆ ಅದು ಸುಲಭದ ಮಾತಲ್ಲ. ಅದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕು. ಬಹಳಷ್ಟು ಕಷ್ಟ ಇದೆ. ಇವತ್ತೇ ನಮ್ಮಲ್ಲೇ ಕೂಡ ಒಂದು ನಮ್ಮಲ್ಲಿ ಜಾಗ ಇದ್ರು ಕೂಡ ಹಂಚೋದಿಕ್ಕೆ ನಮ್ಮಲ್ಲಿ ಪಂಚಾಯತ್ಗಳಿಗೆ ಹಲವಾರು ಸಮಸ್ಯೆಗಳು ಇವತ್ತು ಉದ್ಭವ ಆಗ್ತವೆ. ಇಲ್ಲ ನನಗೆ ಸೈಟ್ ಬೇಕು, ನನಗೆ ಸೈಟ್ ಬೇಕು, ಬಹಳ ಜನರ ಒಂದು ಸಮಸ್ಯೆಗಳನ್ನು ಸೃಷ್ಟಿ ಆಗ್ತದೆ. ಇವೆಲ್ಲವನ್ನೂ ಕೂಡ ಬಡ್ದಾಡ್ಕೊಂಡು ಇವತ್ತು ತಾಲೂಕಲ್ಲಿ ಒಳ್ಳೆ ಪ್ರಗತಿದಾಯಕವಾಗಿ ಈ ನಿವೇಶನವನ್ನು ಕೊಡ್ತಕ್ಕಂಥದ್ದು ಒಂದು ಬಡವರ ಸೇವೆ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಅದೇ ರೀತಿ ಮಾನ್ಯ ನಮ್ಮ ಶಾಸಕರಲ್ಲಿ ನಾನು ಇನ್ನೊಂದು ಮನವಿ ಮಾಡ್ತೀನಿ, ಒಂದು ವಸತಿಯನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಬಹಳ ವರ್ಷಗಳ ಹಿಂದೆ ಇಲ್ಲಿ ಆಲೆ ಸುಮಾರು ಆ ಒಂದು ಮೂರು ನಾಲ್ಕು ವರ್ಷಗಳ ಹಿಂದೆ ಸುಮಾರು ಐವತ್ತೈವತ್ತು ಮನೆ ಕೊಟ್ಟಿರ್ತಕ್ಕಂಥದ್ದು ಅನ್ನಿಸ್ತೈತಿ. ಇಲ್ಲಿವರೆಗೂ ಕೂಡ ಮನೆಗಳು ಬಂದಿಲ್ಲ ನಮ್ಮ ತಾಲೂಕಿಗೆ. ಆದ್ರಿಂದ ತಾವೆಲ್ಲರೂ ಕೂಡ ತಾವು ವಿಶೇಷವಾಗಿ ಈಗ ಸರ್ಕಾರದಲ್ಲಿ ನಿಮ್ಮದೇ ಆದಂತ ಒಂದು ಶಕ್ತಿ ಇದೆ, ನಿಮ್ದೇ ಆದಂತ ವಾಕ್ಪಟುತ್ವ ಇದೆ. ಇವತ್ತು ಹಿಂದೆ ಸಿದ್ದರಾಮಯ್ಯವರು ಬಿಟ್ರೆ ಇವತ್ತು ಅದು ಜಯಚಂದ್ರ ಅವರೇ ಎರಡನೇ ಎಂಬ ಮಾತು ಇಡೀ ರಾಜ್ಯದಲ್ಲಿ ಪ್ರತೀತಿ ಇದೆ. ನೀವು ಎಲ್ಲವನ್ನ ಸ್ಟೆಪ್ಗಳನ್ನು ಉಪಯೋಗಿಸ್ಕೊಂಡು ಇವೆಲ್ಲ ಪಟ್ಟುಗಳನ್ನು ನೀವು ಉಪಯೋಗಿಸ್ಕೊಂಡು ಈ ತಾಲೂಕಿಗೆ ವಸತಿಯನ್ನು ಕೊಡಿಸ್ತಕ್ಕಂತ ಕೆಲಸವನ್ನ ಮಾನ್ಯ ಶಾಸಕರು ಮಾಡ್ತಾರೆ ಎಂಬ ಒಂದೊಂದು ಮನವಿಯನ್ನು ಕೂಡ ನಾನು ಮಾಡ್ತೀನಿ. ಮತ್ತು ವಿಶೇಷವಾಗಿ ಈಗಾಗಲೇ ನನ್ನ ವೈಯಕ್ತಿಕವಾಗ್ಲೂ ಕೂಡ ಇವತ್ತು ನನ್ನ ಡೈರಿಗಳಿಗೆ ಅನುದಾನವನ್ನು ಕೂಡ ಮಾನ್ಯ ಶಾಸಕರು ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಸುಮಾರು ನಾಲ್ಕು ಹಾಲಿನ ಉತ್ಪಾದನಾ ಕೇಂದ್ರಗಳಿಗೆ ಸುಮಾರು ಮೂರು ಮೂರು ಲಕ್ಷ ಅನುದಾನವನ್ನ ಮಾನ್ಯ ಶಾಸಕರು ಹಾಕೊಟ್ಟಿದ್ದಾರೆ. ಇವತ್ತು ಡೈರಿ ಸೆಕ್ಟರ್ ಅಂದ ತಕ್ಷಣ ಯಾರೋ ಒಬ್ಬ ಜನಪ್ರತಿನಿಧಿಗಳು ಇದು ನಮಗೆ ಸೇರೋದಿಲ್ಲ, ಸರ್ಕಾರದಿಂದ ಅನುದಾನ ಹಾಕಕ್ಕಾಗೋದಿಲ್ಲ, ಹಿಂದಿನ ಎಷ್ಟೋ ಜನ ಶಾಸಕರು ಹಾಕಿಲ್ಲ. ಯಾಕೆಂದ್ರೆ ಇಲ್ಲ ಅನುದಾನ ಹಾಕಕ್ ಬರೋದಿಲ್ಲ ಅಂತಾನೆ ಅಪಾಯಿಂಟ್. ಆದ್ರೆ ಇವತ್ತೇನಾಗಿದೆ, ಶಾಸಕರು ಅದೇನೇ ಆಗ್ಲಿ ಅದಕ್ಕೆ ಆ ಒಂದು ರೈತರ ಸಂಸ್ಥೆ, ಅದು ಕೂಡ ನಮ್ಮ ರೈತರ ಸಂಸ್ಥೆ, ಅದಕ್ಕೆ ಹಣವನ್ನ ಹಾಕಿದ್ರೆ ಬಹಳಷ್ಟು ರೈತರಿಗೆ ಅದೊಂದು ಶಕ್ತಿ ಕೊಟ್ಟಂತ ಆಕತೆ. ಒಂದು ಊರಿಗೆ ಯಾವ ರೀತಿ ಒಂದು ಹಾಲಿನ ಡೈರಿ ಇದ್ರೆ ಅದೊಂದು ಶಕ್ತಿ ಕೇಂದ್ರವಾಗಿ ಆ ಒಂದು ಊರಿನ ಎಲ್ಲರ ಜನರ ಒಂದು ಆ ಒಂದು ಕುಟುಂಬವನ್ನ ನಿರ್ವಹಣೆ ಮಾಡಿ ನೆಮ್ಮದಿಯಿಂದ ಬಾಳೋದಿಕ್ಕೆ ಯಾವ ರೀತಿ ಒಂದು ಡೈರಿ ಕೇಂದ್ರ ಕೆಲಸ ಮಾಡ್ತೈತೋ ಆ ಡೈರಿ ಕೇಂದ್ರಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥದ್ದು ಕೂಡ ಒಂದು ಸರ್ಕಾರದ ಒಂದು ಕೆಲಸ, ಅದು ಒಬ್ಬ ಶಾಸಕರ ಒಂದು ಜವಾಬ್ದಾರಿ ಎಂಬ ನಿಟ್ಟಿನಲ್ಲಿ ಮಾನ್ಯ ಶಾಸಕರಿಗಾಗಲೇ ನಾಲ್ಕು ನಮ್ಮ ಡೈರಿಗಳಿಗೆ ಹಣವನ್ನು ಕೂಡ ಇವತ್ತು ಹಾಕಿದ್ದಾರೆ. ನಾನು ಅದಕ್ಕೆ ನಾನು ವೈಯಕ್ತಿಕವಾಗಿ ವಿಶೇಷವಾಗಿ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ.
ಅಧಿಕಾರಿಗಳಾದಂತಹ ಶ್ರೀ ಕಾಂತರಾಜು ಸರ್ ಅವರು ಹಾಗೂ ಎಲ್ಲ ಸದಸ್ಯರು ಕೂಡ ವೇದಿಕೆಯ ಮೇಲೆ ತಮ್ಮ ಪ್ರಯತ್ನದ ಪ್ರತಿಫಲವಾಗಿ ಒಂದು ನೂತನ ಕಟ್ಟಡವನ್ನ ನಿರ್ಮಿಸಿಕೊಂಡಿರ್ತಕ್ಕಂಥದ್ದು ತಾಳಗುಂದ ಗ್ರಾಮ ಪಂಚಾಯಿತಿಯ ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರಗಳಿಂದ ಬರೆದಿರ್ತಕ್ಕಂಥ ಒಂದು ಪರ್ವಕಾಲ.
ಇಲ್ಲೇ ಇದ್ದೀನಿ, ಹೇಳಿ ಸರ್, ಏನು ಸಮಾಚಾರ? ಹಾಂ ಹಾಂ ಆಯಿತು ಸರ್, ಬರ್ತೀನಿ ಬರ್ತೀನಿ ಸರ್. ಒಂದು ಹತ್ತು ನಿಮಿಷ ಮಾಡ್ತೀನಿ ನಾನೇ ಆಮೇಲೆ ನಾನೇ ಮಾಡ್ತೀನಿ.
ಅವರು ಅದರ ಫಲವಾಗಿ ಈ ದಿನ ಪಂಚಾಯಿತಿ ವತಿಯಿಂದ ಸ್ಮರಣಿಕೆ.